ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಶಾರದಮ್ಮ ಅಜ್ಜಿ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನಚಿಕೇತನಿಗೆ ಸ್ಪೆಷಲ್ ಆಗಿ ಅಡುಗೆ ಮಾಡೋಣ, ಪನ್ನೀರಿಂದು ಏನಾದ್ರೂ ಮಾಡೋಣ ಅಂತ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರುವಾಗ ಅಲ್ಲಿಗೆ ಭೂಮಿ ಬರ್ತಾರೆ. ಅಮ್ಮ, ನೀವ್ ಮಾಡಂಗಿಲ್ಲ ಅಡ್ಗೆ, ಇವತ್ತು ನಾನ್ ಮಾಡ್ತೀನಿ ಅಂತ ಅಂತಾರೆ. ಯಾಕೆ ಭೂಮಿ, ಏನಾಯ್ತು ಅಂತ ಶಾರದಮ್ಮ ಕೇಳಿದಾಗ ಭೂಮಿ ಹೇಳ್ತಾರೆ, ಇವತ್ತು ಕ್ಯಾಂಡಲ್ ಡೇ, ಅದಕ್ಕೋಸ್ಕರ ಅಮ್ಮ ನಾನ್ ಅಡ್ಗೆ ಮಾಡ್ತೀನಿ ಇವತ್ತು, ಸತ್ಯಣ್ಣ ಹೇಳೋರೆ ಅಂತ ಕೇಳ್ತಾರೆ. ಹೌದಾ ಭೂಮಿ, ನೀನ್ ಮಾಡ್ತೀಯಾ? ಅದೆಲ್ಲ ನೀನ್ ಮಾತ್ರ ಆಚರಿಸ್ಕೋಬೇಕು ಭೂಮಿ, ನಾವೆಲ್ಲ ಸೇರಂಗಿಲ್ಲ ಅಂತ ಶಾರದಮ್ಮ ಹೇಳ್ತಾರೆ. ಶಾರದಮ್ಮ ಹೇಳ್ದಾಗ ಭೂಮಿ ಹೇಳ್ತಾರೆ, ಯಾಕೆ ಅತ್ತೆ, ಇದು ನನಗ್ ಮಾತ್ರ ಅಲ್ವಲ್ಲ, ಎಲ್ಲರಿಗೋಸ್ಕರ ಅಲ್ವಾ ಅಂತ ಅಂತಾರೆ. ಸಾಹೇಬ್ರು ಎಲ್ಲರೂ ಖುಷಿಯಾಗಿರ್ಬೇಕು ಅಂತ ನಾನ್ ಮಾಡ್ತಾ ಇರೋದು ಅಮ್ಮ ಅಂತ ಅಂತಾರೆ. ಅಂದಾಗ, ಅಲ್ಲ ಭೂಮಿ, ಇವೆಲ್ಲಾನು ನಾವ್ ಮಾಡಂಗಿಲ್ಲ, ನೀವು ಮಾತ್ರ ಗಂಡ ಹೆಂಡತಿ ಮಾತ್ರ ಆಚರಿಸೋದನ್ನೇ ಕ್ಯಾಂಡಲ್ ಡೇ ಅಂತ ಅಂತಾರೆ ಅಂತ ಬಿಡ್ಸಿ ಹೇಳ್ತಾರೆ. ಬಿಡ್ಸಿ ಹೇಳ್ತಾ ಹೇಳ್ತಾ ವಾದ ಆಗ್ತಾ ಇರ್ತೈತೆ. ಲಾಸ್ಟಿಗೆ ಸತ್ಯಣ್ಣ ಅಲ್ಲಿ ಬರ್ತಾರೆ. ಅವಾಗ ಭೂಮಿ ಕೇಳ್ತಾರೆ, ಅಲ್ವಾ ಸತ್ಯಮ್ಮನ, ನಾವು ಇದು ಎಲ್ಲರೂ ಸೇರ್ಕೊಂಡು ಆಚರ್ಸೋಣ ಕ್ಯಾಂಡಲ್ ಡೇ ಅಂತಲ್ವಾ ಹೇಳಿದ್ದು ಅಂದಿದ್ಕೆ, ಇಲ್ಲ ನೀನು ಮತ್ತೆ ಅಜಿತ್ ಮಾತ್ರ ಆಚರಿಸ್ಬೇಕು ಅಂತ ಸತ್ಯಣ್ಣ ಹೇಳ್ತಾರೆ. ಸತ್ಯಣ್ಣ ಹೇಳ್ದಾಗ ಆಮೇಲೆ ಸತ್ಯಣ್ಣನು ಮತ್ತೆ ನಚಿಕೇತನು ಸೇರ್ಕೊಂಡು ಆಚರ್ಸಕ್ಕೆ ಅಂತ ಸೆಲೆಬ್ರೇಟಿಂಗ್ ಆಚರ್ಸಕ್ಕೆ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಭೂಮಿ ಹೋಗಿ ಎಲ್ಲ ಅಡ್ಗೆನು ಭೂಮಿನೇ ಮಾಡ್ಬಿಟ್ಟು ಹೋಗಿ ರೆಡಿ ಆಗಕ್ಕೆ ಅಂತ ರೂಮಿಗೆ ಹೋಗಿ ಅಜಿತ್ನ ಎಬ್ರಿಸ್ತಾ ಇರ್ತಾರೆ. ಎದಳಿ ಸಾಹೇಬ್ರೆ ಎದಳಿ. ಅಜಿತ್ ಮಲಗಿದ್ದವ್ರು ಎದ್ದು ಸಡನ್ ಆಗಿ ಏನೋ ಏನೋ ಆಯ್ತು ಅನ್ನೋರಂಗೆ ಗಾಬರಿಯಿಂದ ಎದ್ದಾಗ ಭೂಮಿ ಎದ್ರುತ್ತಾಳೆ. ಭೂಮಿ ಎದ್ರುಬಿಟ್ಟು, ಬನ್ನಿ ಎದ್ ಬನ್ನಿ ಬೇಗ, ಯಾಕೆ ಇಷ್ಟೋ ತನಕ ಮಲಗಿರ ಅಂತ ಎಬ್ರಿಸ್ಕ ಬರ್ತಾರೆ. ಎಬ್ರಿಸ್ಕ ಬಂದಾದ್ಮೇಲೆ ಭೂಮಿನೂ ಅಜಿತ್ ಮಾತಾಡ್ತಾ ಇರ್ತಾರೆ. ಭೂಮಿನೂ ಅಜಿತ್ ಮಾತಾಡುವಾಗ ಶಾರದಮ್ಮ ಅಲ್ಲಿ ಬಂದ್ಬಿಟ್ಟು, ಹೊರಗಡೆ ಹೋಗು ಅಜಿತ್ತು, ಹೊರಗಡೆ ಹೋಗು ಅಜಿತ್ತು ಅಂತ ಶಾರದಮ್ಮ ಹೇಳ್ತಾರೆ. ಅರ್ಧ ಗಂಟೆ ಲೇಟ್ ಆಗುತ್ತೆ ಭೂಮಿ ಬರೋದು ಅಂತ ಹೇಳ್ತಾರೆ. ಯಾಕಮ್ಮ ಏನಾಯ್ತು ಏನ್ ಹೇಳಿ ಅಂತ ಅಂತ ಅಜಿತ್ ಕೇಳ್ತಾ ಇರ್ತಾರೆ. ಅಜಿತ್ ಕೇಳುವಾಗ ಲಾಸ್ಟಿಗೆ ಏನು ಇಲ್ಲ, ಹೊರಗಡೆ ಹೋಗೋ, ಅವ್ರು ಊಟ ಮಾಡಕ್ ಬರೋದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತ ಅಂತಾರೆ. ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತ ಅಂದಾದ್ಮೇಲೆ ಅಜಿತ್ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ಊಟದ ಹಾಲಲ್ಲಿ ಕೂತ್ಕೊಬಿಟ್ಟು ಊಟ ಮಾಡಕ್ಕೆ ಅಂತ ಕೂತಿರ್ತಾನೆ ಅಜಿತ್. ಆದ್ರೆ ಭೂಮಿಗೆ ಸರ್ಪ್ರೈಸ್ ಆಗಿ ಈ ಸೀರೆ ಉಡ್ಬೇಕು ಅಂತ ಶಾರದಮ್ಮ ಕೊಡ್ತಾರೆ. ಶಾರದಮ್ಮ ಕೊಟ್ಟಾಗ ಭೂಮಿ ಹೇಳ್ತಾಳೆ, ಇದು ನನಗಾಗ್ ತಂದಿರತ್ತೆ, ನನಗೋಸ್ಕರ ಈ ಸೀರೆ ತುಂಬಾ ಚೆನ್ನಾಗಿದೆ ಅತ್ತೆ, ಯಾಕತ್ತೆ ಇವೆಲ್ಲ ತಂದ್ರಿ ಅಂತ ಭೂಮಿ ಕೇಳ್ತಾಳೆ. ಭೂಮಿ ಕೇಳ್ತಾ, ಇಲ್ಲ ನೀನ್ ಇವತ್ತು ಚೆನ್ನಾಗೆ ರೆಡಿ ಆಗ್ಬೇಕು, ಅಪ್ಸರೆಯಾಗಿ ರೆಡಿ ಆಗ್ಬೇಕು ಅಂತ ಶಾರದಮ್ಮ ಹೇಳ್ತಾರೆ. ಹೌದಾ ಅತ್ತೆ, ಅಪ್ಸರೆಯಾಗಿ ರೆಡಿ ಆಗ್ಬೇಕಾ ಅಂತ ರೆಡಿ ಆಗ್ತಾರೆ. ರೆಡಿ ಆಗೋ ಅಷ್ಟ್ರಲ್ಲಿ ಅಜಿತ್ ಊಟದಲ್ಲಿ ಹಣ್ಣೆಲ್ಲ ತಿನ್ನಕ್ ಹೋದಾಗ ಅಜ್ಜಿ ಎಲ್ಲ ತಡೆಸ್ತಾರೆ. ತಡೆದ್ಬಿಟ್ಟು, ಇಲ್ಲ ನೀನ್ ಇಲ್ಲಿ ಊಟ ಮಾಡಂಗಿಲ್ಲ, ನೀನು ಏನಿದ್ರುವೆ ನಿನಗ್ ಸ್ಪೆಷಲ್ ಆಗಿದೆ, ಹೊರಗಡೆ ಊಟ ಮಾಡ್ಬೇಕು ಅಂತ ಅಂತಾರೆ. ಹೊರಗಡೆ ಊಟ ಮಾಡ್ಬೇಕು ಅಂದಾಗ ನಚಿಕೇತ ಎಲ್ಲ ಹೊರಗಡೆ ಊಟ ಯಾಕೆ ನೀನು ಹೊರಗಡೆ ಹೊರದೇಶದಲ್ಲೆಲ್ಲ ಬೆಳೆದ್ಬಿಟ್ಟು ನೀನು ಪಾರ್ಟಿ ಗೀಟಿ ಅಂತ ಎಣ್ಣೆ ಗಿಣ್ಣೆ ಎಲ್ಲ ಹೊಡೆದಿದ್ಯಲ್ಲ, ಅದಕ್ಕ ಊಟ ಮಾಡಂಗಿಲ್ಲ ಇಲ್ಲಿ, ನನಗೂ ಅದನ್ನೇ ಕಲಿಸ್ಬೇಕು ಅಂತ ಅನ್ಕೊಂಡಿಯ, ನಾನು ಏನು ಅಂತ ಗೊತ್ತಾ, ನಾನ್ ಪೊಲೀಸಪ್ಪ ಅಂತ ಅಜಿತ್ ಹೇಳ್ತಾರೆ. ಅಜಿತ್ ಹೇಳ್ದಾಗ ಲಾಸ್ಟಿಗೆ ಅಜಿತ್ ಹಂಗ ಹೇಳ್ಬಿಟ್ಟು ರ್ಯಾಶ್ ಆಯ್ತಾರೆ. ಇಲ್ಲ ಅಣ್ಣ, ನೀನ್ ಹೊರಗಡೆನೆ ಊಟ ಮಾಡ್ಬೇಕಾಗಿದೆ ಇವತ್ತು ಅಂತ ಸರ್ಪ್ರೈಸ್ ಕೊಡ್ತಾ ಇರ್ತಾರೆ. ಸರ್ಪ್ರೈಸ್ ಕೊಡುವಾಗ ಲಾಸ್ಟಿಗೆ ಅವ್ರುನುವೆ ನಚಿಕೇತ ಹೇಳ್ತಾನೆ, ಅಣ್ಣ ಮೊದ್ಲೋಗಿ ನನ್ ರೂಮಲ್ಲಿ ಬಟ್ಟೆ ಇದೆ, ಬಟ್ಟೆ ಹಾಕ ಬರೋಗು ಹೊಸ ಬಟ್ಟೆ ಅಂತ ನಚಿಕೇತ ಹೇಳ್ತಾರೆ. ನಚಿಕೇತ ಹೇಳ್ದಾಗ ಅಜಿತ್ ಹೋಗಿ ಬಟ್ಟೆ ರೆಡಿಯಾಗಿ ಹಾಕ ಬರ್ತಾರೆ. ಹಾಕ ಬಂದಾದ್ಮೇಲೆ ಹೊರ್ಗಡೆ ಕರ್ಕ ಬರ್ತಾರೆ. ಹೊರ್ಗಡೆ ಕರ್ಕ ಬಂದಾಗ ನೋಡ್ ತಕ್ಷಣ ಶಾಕ್ ಆಗ್ಬಿಟ್ಟು ಭೂಮಿ ಭೂಮಿ ಅಂತ ಕರೀತಾರೆ. ಅಜಿತ್ ಭೂಮಿ ಭೂಮಿ ಅಂತ ಕರೆದಾಗ ಅಷ್ಟ್ರಲ್ಲಿ ಭೂಮಿ ರೆಡಿಯಾಗಿ ಹೊರ್ಗಡೆ ಬರ್ತಾರೆ. ಹೊರ್ಗಡೆ ಬಂದ್ಬಿಟ್ಟು ಬೊಕ್ಕೆ ಇಟ್ಕೊ ಬಂದಿರ್ತಾಳೆ. ಬೊಕ್ಕೆ ಇಟ್ಕೊ ಬಂದಾಗ ಯಾಕೆ ಸಾಹೇಬ್ರೆ ಕರಿತಾ ಇರ, ಇಲ್ಲೇ ಇದ್ದೀನಿ ನಾನು ಅಂತ ಭೂಮಿ ಹೇಳ್ತಾಳೆ. ಭೂಮಿ ಹೇಳ್ದಾಗ ಅಜಿತ್ ಹಿಂತಿರುಗ್ ನೋಡಿದಾಗ ಶಾಕ್ ಆಗ್ತಾರೆ. ಹಳೆ ನೆನಪುಗಳೆಲ್ಲ ರಿವಿಷನ್ ಆಯ್ತಾ ಇರ್ತೈತೆ. ಹಳೆ ನೆನಪೆಲ್ಲ ರಿವಿಷನ್ ಆದಾಗ ಭೂಮಿ ಸರಿ ಆಯ್ತು ಸಾಹೇಬ್ರೆ ಬನ್ನಿ ಊಟ ಮಾಡೋಣ ಅಂತ ಭೂಮಿ ಕರಿತಾಳೆ. ಅಯ್ಯೋ ನೀವು ಇಲ್ಲಿ ಫಿಲಂ ತೆಗಿತಾ ಇಲ್ಲ, ಏನ್ ಅನ್ಕೊಂಡಿದ್ದೀರಾ, ಅದ್ಕೆ ಅದನ್ನು ಪ್ರಪೋಸ್ ಮಾಡಿ ಅಂತ ನಚಿಕೇತ ತಡೆದ್ಬಿಟ್ಟು ಹೇಳ್ತಾರೆ. ಆಗ ಭೂಮಿ ಪ್ರಪೋಸ್ ಮಾಡಿದ ತಕ್ಷಣ ಅಜಿತ್ ಫುಲ್ಲಾಗಿ ಖುಷಿಯಾಗಿ ಹಳೆದನ್ನೆಲ್ಲ ನೆನಪಿಸ್ಕೊಂಡು ಇಸ್ಕೋತಾನೆ ಬೊಕ್ಕೆ. ಬೊಕ್ಕೆ ಇಸ್ಕೊಬಿಟ್ಟು ಟೇಬಲ್ ಮೇಲೆ ಗುಲಾಬಿ ಹೂ ಇರುತ್ತೆ. ಮತ್ತೆ ರಿಟರ್ನ್ ಭೂಮಿ ಕೊಡಕ್ ಹೋಗ್ತಾರೆ. ಭೂಮಿ ಕೊಡಕ್ ಹೋದಾಗ ಭೂಮಿ ಇಸ್ಕೋತಾಳೆ. ಭೂಮಿ ಇಸ್ಕೊಬಿಟ್ಟು ಸರಿ ನಚಿಕೇತ ಮುಂದೆ ಏನ್ ಮಾಡ್ತೀರಾ ಅಂತ ಕೇಳಿದಾಗ ಅಜಿತ್ ಸಾಹೇಬ್ರು ಡ್ಯಾನ್ಸ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹೇಳ್ದಾಗ ಸತ್ಯಣ್ಣ ಮತ್ತೆ ನಚಿಕೇತನ ಸೇರಿ ನಾವು ಡಕ್ ಹಾಕ್ತಿವಿ ಡ್ಯಾನ್ಸ್ ಮಾಡಿ ಅಂದಾಗ ಡ್ಯಾನ್ಸ್ ಮಾಡ್ತಾರೆ ಇಬ್ರು. ಭೂಮಿನೂ ಅಜಿತ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಡ್ಯಾನ್ಸ್ ಮಾಡ್ಬಿಟ್ಟು ಊಟಕ್ಕೆ ಅಂತ ಕುತ್ಕೋತಾರೆ. ಊಟಕ್ಕೆ ಅಂತ ಕುತ್ಕೊಂಡಾಗ ಅಲ್ಲಿ ಮನಸ್ವಿನಿ ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡಿರ್ತಾರೆ. ಏನ್ ಮಾಡೋದು, ಭೂಮಿನ ಸಾಯಿಸ್ಬೇಕಲ್ಲ ಅಂತ ಪ್ಲಾನ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡುವಾಗ ಭೂಮಿ ಮತ್ತೆ ಅಜಿತ್ ಊಟ ಮಾಡ್ಬಿಟ್ಟು ರೂಮಿಗೆ ಹೋಯ್ತಾರೆ. ರೂಮಿಗೆ ಹೋದಾಗ ನಾಳೆ ಮನಸ್ವಿನಿ ಬರ್ತಡೇ ಇದೆ, ಏನ್ ಮಾಡೋದು, ಸರ್ಪ್ರೈಸ್ ಮಾಡ್ಬೇಕಲ್ಲ ಅಂತ ಅಜಿತ್ ಕೇಳಿದಾಗ ಭೂಮಿ ಹೇಳ್ತಾಳೆ, ನಾಳೆ ಭೂಮಿ ಮನಸ್ವಿನಿದು ಬರ್ತಡೇ ಇರ್ಬೇಕಾದ್ರೆ ಅಜಿತ್ ಸಾಹೇಬ್ರೆ ಅವಳು ಫ್ರೆಂಡ್ಶಿಪ್ ಎಲ್ಲ ಕರಿಬೇಕು, ಅವಾಗ ಗೊತ್ತಾಗುತ್ತೆ ಅಂತ ಮುಂದಿನ ಸಂಚಿಕೆ.